ಆತ್ಮೀಯ ರೈತ ಬಾಂಧವರೇ, ಈಗ ಆಲ್ರೆಡಿ 1% ಬೋರ್ಡೋ ದ್ರಾವಣವನ್ನು ಹೇಗೆ ತಯಾರು ಮಾಡಬೇಕು ಅಂತೇಳಿ ನೋಡ್ಕೊಂಡು ಬಂದಿದ್ದೀರಾ. ನಾನು ಅಲ್ಲಿ ಹೇಳಿರುವಂಥದ್ದು 100 ಲೀಟರ್ ನೀರಿಗೆ ತಮಗೆ ಎಷ್ಟು ಲೀಟರ್ ನೀರು ಬೇಕಾಗುತ್ತೆ ಒಂದು ಎಕರೆಗೆ ಅದನ್ನು ನೋಡಿಕೊಂಡು ಯಾವ ಬೆಳೆಗೆ ಸಿಂಪಡಣೆ ಮಾಡ್ತಾ ಇದ್ದೀರ ಅನ್ನೋದನ್ನು ನೋಡಿಕೊಂಡು ಆ ಪ್ರಪೋರ್ಷನ್ನ ಚೇಂಜ್ ಮಾಡ್ಕೊಳ್ಳಿ. ಕ್ವಿಕ್ಕಾಗಿ ಒಂದ್ಸರಿ ಹೇಳ್ಬಿಡ್ತೀನಿ. ಸಿಂಪಲ್ 1% ಅಂತ ಹೇಳಿದ್ರೆ ಒಂದು 50 ಲೀಟರ್ ಬ್ಯಾರಲಲ್ಲಿ ಕಾಪರ್ ಸಲ್ಫೇಟನ್ನು ಮಿಕ್ಸ್ ಮಾಡ್ಕೊಳ್ಳಿ, ಇನ್ನೊಂದರಲ್ಲಿ ಸುಣ್ಣವನ್ನು ಮಿಕ್ಸ್ ಮಾಡ್ಕೊಳ್ಳಿ 1 kg ಅಷ್ಟು. ಇವೆರಡನ್ನೂ ಕೂಡ ಏಕಕಾಲದಲ್ಲಿ ಒಂದು ಡ್ರಮ್ಗೆ ಹಾಕುವಂಥ ಸಂದರ್ಭದಲ್ಲಿ ಎರಡನ್ನೂ ಕೂಡ ಸ್ವಿರ್ಲ್ ಮಾಡ್ತಾ ಇರಬೇಕು, ಮಿಕ್ಸ್ ಮಾಡ್ತಾ ಇರಬೇಕು. ಆಗ ಒಂದು ಆಕಾಶ ನೀಲಿ ಬಣ್ಣದ ಒಂದು ಸೊಲ್ಯೂಷನ್ ರೆಡಿ ಆಗುತ್ತೆ. ಅದನ್ನು ನಾವು 1% ಬೋರ್ಡೋ ದ್ರಾವಣ ಅಂತ ಹೇಳಿ ಕರಿತಾ ಹೋಗ್ತೀವಿ. ಅದನ್ನು ತಯಾರು ಮಾಡಿದ ನಂತರ ಅದರ ಗುಣಮಟ್ಟವನ್ನು ಚೆಕ್ ಮಾಡಬೇಕಾಗತ್ತೆ ಅಥವಾ ಅದರ pH ಅನ್ನು ಚೆಕ್ ಮಾಡಬೇಕಾಗತ್ತೆ. ಹೇಗೆ ಅಂತ ಹೇಳಿದ್ರೆ ಸಿಂಪಲ್, ನೀವು ಒಂದು ಹೊಸ ಚಾಕು ಅಥವಾ ಹೊಸ ಕಬ್ಬಿಣದ ರಾಡನ್ನು ಅದರಲ್ಲಿ ಏನಾದರೂ ಅದಿದ್ರಿ ಅಂತ ಹೇಳಿದ್ರೆ ಅದರಿಂದ 1 ಅಥವಾ 2 ನಿಮಿಷದೊಳಗಾಗಿ ನಿಮ್ಗೆ ಏನಾದರೂ ಈ ತಾಮ್ರದ ಒಂದು ಕಣಗಳು ಆ ಒಂದು ಕಬ್ಬಿಣದ ಪೀಸ್ ಮೇಲ್ಗಡೆ ಅಥವಾ ಬ್ಲೇಡ್ ಮೇಲ್ಗಡೆ ಬಂದು ಕೂರ್ತು ಅಂತ ಹೇಳಿದ್ರೆ ದಯವಿಟ್ಟು ಇನ್ನೊಂದು ಸ್ವಲ್ಪ ಏನು ಮಾಡಬೇಕು, ಸುಣ್ಣವನ್ನು ಅದರಲ್ಲಿ ಮಿಕ್ಸ್ ಮಾಡಿ ಹಾಕಿ ಅದರ pH ಅನ್ನು ಮತ್ತೆ ಚೆಕ್ ಮಾಡಿ ನೀವೇನು ಮಾಡಬೇಕಾಗುತ್ತೆ, ಸಿಂಪಡಣೆ ಬಳಸಬೇಕಾಗುತ್ತೆ. ಯಾಕಂತ ಹೇಳಿದ್ರೆ pH ಏನಾದರೂ ಜಾಸ್ತಿ ಇತ್ತು ಅಂತ ಹೇಳಿದ್ರೆ ಅಥವಾ ಅಸಿಡಿಕ್ ಇತ್ತು ಅಂತ ಹೇಳಿದ್ರೆ ಅದೇನಾಗುತ್ತೆ, ನಿಮಗೆ ಸೈಡ್ ಎಫೆಕ್ಟ್ ಅನ್ನು ತೋರಿಸೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಒಂದು. ಎರಡನೇದು, ತಯಾರು ಮಾಡುವಂಥ ಸಂದರ್ಭದಲ್ಲಿ ತೆಗೆದುಕೊಳ್ಬೇಕಾದಂಥ ಮುಂಜಾಗ್ರತಾ ಕ್ರಮಗಳು ಯಾವ್ದಪ್ಪ ಅಂತ ಹೇಳಿದ್ರೆ, ಮೊದಲನೇದು, ಯಾವುದೇ ಕಾರಣಕ್ಕೂ ಯಾವುದೇ ಮೆಟಾಲಿಕ್ ಕಂಟೈನರ್ಗಳನ್ನು ಬಳಸಬಾರ್ದು. ಎರಡನೇದು, ಸುತ್ತು ಅದನ್ನ ಮಿಕ್ಸ್ ಮಾಡುವಂಥ ಸಂದರ್ಭದಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಯಾವುದೇ ಈ ಕಬ್ಬಿಣದ ರಾಡ್ಗಳನ್ನ ಅಥವಾ ಕಡ್ಡಿ ಕೋಲ್ಗಳನ್ನ ಅವುಗಳನ್ನ ಬಳಸಬಾರ್ದು. ಓಕೆ, ಐದರ್ ಮರದ ಬಳಸ್ರಿ ಅಥವಾ ಪ್ಲಾಸ್ಟಿಕ್ PVC ಪೈಪ್ಗಳನ್ನ ಬಳಸುವಂಥದ್ದು ತುಂಬಾ ಉತ್ತಮವಾಗಿರ್ತದೆ. ಮೂರನೇದು, ಯಾವತ್ತು ಪ್ರಿಪೇರ್ ಮಾಡ್ತೀರಿ ಅವತ್ತೇ ಸಿಂಪಡಣೆ ಮಾಡಬೇಕು. ಫ್ರೆಶ್ ಆಗಿ ಪ್ರಿಪೇರ್ ಮಾಡಿ ಫ್ರೆಶ್ ಆಗಿ ಸಿಂಪಡಣೆ ಮಾಡ್ಕೊಳ್ಳಿ. ನೀವು ಡಿಲೇ ಮಾಡಿದಷ್ಟು ಏನಾಗ್ತದೆ, ಅದ್ರ ಗುಣಮಟ್ಟ ಹಾಳಾಗ್ತಾ ಹೋಗ್ತಾ ಅದ್ರದ್ದು ನೆಗೆಟಿವ್ ಎಫೆಕ್ಟ್ ಕೂಡ ಕಾಣಿಸುವಂಥ ಸಾಧ್ಯತೆಗಳು ಜಾಸ್ತಿ ಇರ್ತವೆ. ಅರ್ಥ ಆಯ್ತಾ? ಹಾಗೇನೆ ಸರ್, ಹಾಗಾದ್ರೆ ಯಾವ ಯಾವ ಬೆಳೆಗಳಿಗೆ ಇದನ್ನು ಸಿಂಪಡಣೆ ಮಾಡ್ಬೋದು ಅಂತ ಹೇಳಿದ್ರೆ, ಪ್ರಮುಖವಾಗಿ ಇದು ಒಂದು ಪ್ರೊಫಿಲ್ಯಾಕ್ಟಿಕ್ ಸ್ಪ್ರೇ ಅಂತ ಹೇಳ್ತೀವಿ. ಅಂದ್ರೆ ರೋಗ ಬರುವುದಕ್ಕಿಂತ ಮೊದಲೇ ರೋಗಗಳನ್ನು ತಡೆಗಟ್ಟುವಲ್ಲಿ ತುಂಬಾ ಪ್ರಮುಖವಾದಂಥ ಕೆಲಸವನ್ನು ಮಾಡ್ತದೆ. ಈಗ ಉದಾಹರಣೆಗೆ ನಾವು ದಾಳಿಂಬೆಯಲ್ಲಿ ತಗೊಂಡ್ವಿ ಅಂತ ಹೇಳಿದ್ರೆ ಬ್ಯಾಕ್ಟೀರಿಯಲ್ ಬ್ಲೈಟ್ ಇರ್ಬೋದು, ಆಂಥ್ರಾಕ್ನೋಸ್ ಇರ್ಬೋದು, ಅವುಗಳಿಗೆ ಮಾಡ್ತಾ ಹೋಗ್ತೇವೆ. ಹಾಗೇನೆ ದ್ರಾಕ್ಷಿಯಲ್ಲಿ ತಗೊಂಡ್ವಿ ಅಂತ ಹೇಳಿದ್ರೆ ಡೌನಿ ಮೈಲ್ಡ್ಯೂ ಇರ್ಬೋದು, ಪೌಡ್ರಿ ಮೈಲ್ಡ್ಯೂ ಇರ್ಬೋದು. ಹಾಗೆ ಶುಂಠಿನಲ್ಲಿ ತಗೊಂಡ್ವಿ ಅಂತ ಹೇಳಿದ್ರೆ ಕೊಳೆ ರೋಗ ಬರ್ತಾ ಹೋಗ್ತದೆ, ಅವುಗಳಿಗೆ ನಾವು ಸಿಂಪಡಣೆಯನ್ನು ಮಾಡ್ತಾ ಹೋಗ್ತೀವಿ. ಹಾಗೆ ಅರಿಶಿಣದಲ್ಲಿ ಕೂಡ ಕೊಳೆ ರೋಗ ಬರುತ್ತೆ. ಹಾಗೆ ಅಡಿಕೆಯಲ್ಲೂ ಕೂಡ ಹಿಂಗಾರು ಕೊಳೆ ರೋಗ ಇರ್ಬೋದು, ಅಥವಾ ನಮಗೆ ಈ ಚಂಡೆ ಕೊಳೆ ರೋಗ ಇರ್ಬೋದು. ಈ ರೀತಿಯಾದಂಥ ಯಾವುದೇ ರೀತಿಯಾದಂಥ ಕೊಳೆ ರೋಗಗಳಿಗೆ ಈ ಒಂದು 1% ಬೋರ್ಡೋ ದ್ರಾವಣ ಅನ್ನೋದು ರಾಮಬಾಣ ಆಗಿರ್ತದೆ. ಓಕೆ, ಅದೇ ನೀವೇನಾದರೂ ಸಾಯಿಲ್ ಬಾರ್ನ್ ಡಿಸೀಸ್ ಬಳಸ್ತಾ ಇದ್ದೀರಾ ಅಂತ ಹೇಳಿದ್ರೆ ಸ್ವಲ್ಪ ಕಾನ್ಸಂಟ್ರೇಷನ್ ಜಾಸ್ತಿ ಮಾಡ್ಕೊಳ್ಬೋದು. ಅಥವಾ ನೀವೇನಾದರೂ ಕ್ರಾಪ್ ಅರ್ಲಿ ಸ್ಟೇಜಸ್ ಅಲ್ಲಿ ಇದನ್ನು ಬಳಸ್ತಾ ಇದ್ದೀರಾ ಅಂತ ಹೇಳಿದ್ರೆ ಅದರ ಒಂದು ಕಾನ್ಸಂಟ್ರೇಷನ್ 1% ಇಂದ 0.5%ಗೆ ತಾವು ಮಾಡಿಕೊಂಡು ಸಿಂಪಡಣೆಯನ್ನು ಮಾಡೋದ್ರಿಂದ ಮುಂದೆ ಬರಬಹುದಾದಂಥ ರೋಗಗಳನ್ನ ನೀವು ಅಗತ್ಯವಾಗಿ ಕಂಟ್ರೋಲ್ ಮಾಡ್ಬೋದು. ಇದು ಪ್ರೊಫಿಲ್ಯಾಕ್ಟಿಕ್ ಮಾತ್ರನೇ ಅಲ್ಲ, ಸಮ್ಟೈಮ್ಸ್ ಇದು ಕ್ಯೂರೇಟಿವ್ ಆಗಿ ಕೂಡ ಕೆಲಸವನ್ನು ಮಾಡ್ತದೆ. ಈ ತೋಟಗಾರಿಕಾ ಬೆಳೆಗಳಾದಂತಹ ಕಾಫಿ ಆಗಿರ್ಬೋದು, ಟೀ ಆಗಿರ್ಬಹುದು, ಕಾಳುಮೆಣಸು ಆಗಿರ್ಬೋದು, ಅವುಗಳ ಒಂದು ಪ್ರಮುಖವಾದಂತಹ ರೋಗಗಳ ನಿರ್ವಹಣೆಯಲ್ಲಿ ಈ ಒಂದು 1% ಬೋರ್ಡೋ ದ್ರಾವಣ ಅಂತ ತುಂಬಾ ಪ್ರಮುಖವಾದಂಥ ಕೆಲಸವನ್ನು ಮಾಡುತ್ತೆ. ನೀವು ಕೂಡ ಮನೆಯಲ್ಲೇ ತಯಾರು ಮಾಡ್ಕೊಳ್ಳಿ, ಫ್ರೆಶ್ ಆಗಿ ತಯಾರು ಮಾಡ್ಕೊಳ್ಳಿ, ಫ್ರೆಶ್ ಆಗಿ Use ಮಾಡ್ಕೊಳ್ಳಿ. ಇನ್ನೂ ಯಾವುದಾದ್ರೂ ಹೆಚ್ಚಿನಂಥ ವಿಷಯ ಬೇಕಿತ್ತು ಅಂತ ಹೇಳಿದ್ರೆ ಖಂಡಿತವಾಗಿ ಕಮೆಂಟಲ್ಲಿ ತಿಳಿಸಿ. ಆ ಒಂದು ವಿಷಯದ ಕುರಿತು ನಾನು ವಿಡಿಯೋ ಮಾಡುವಂಥ ಒಂದು ಪ್ರಯತ್ನವನ್ನು ಮಾಡ್ತೀನಿ. ಧನ್ಯವಾದಗಳು.